ಫರಹತಾಬಾದ್ ಗ್ರಾಮದ ಸಾರ್ವಜನಿಕರ ಉದ್ಯಾನವನಕ್ಕಾಗಿ ಮೀಸಲಿಟ್ಟ ನಿವೇಶನಗಳಲ್ಲಿ ಅಕ್ರಮವಾಗಿ ಮಾರಾಟ ಮಳಿಗೆಗಳು ಪ್ರಾರಂಭಿಸಿದ್ದು, ಈ ಕೂಡಲೇ ಅವುಗಳನ್ನು ತೆರವುಗೊಳಿಸಬೇಕೆಂದು ಫರಹತಾಬಾದ್ ಗ್ರಾಮದ ನಾಗರಿಕರ ಕ್ರಿಯಾ ಸಮಿತಿಯ ಎಂಬಿ ಸಜ್ಜನ್ ಆಗ್ರಹಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫಜಲ್ಪುರ ಮತಕ್ಷೇತ್ರದ ಫರಹತಾಬಾದ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಫರಹತಾಬಾದ್ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೇಳು ಬಾರ್ ಒಂದು, ಪ್ಲಾಟ್ ನಂಬರ್ ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಮತ್ತು ಮೂವತ್ತೆಂಟರಲ್ಲಿ ಸಾರ್ವಜನಿಕ ಉದ್ಯಾನವನಕ್ಕಾಗಿ ಮೀಸಲಿಟ್ಟ ನಿವೇಶನಗಳಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಳಿಗೆ ಮತ್ತು ಬಾರ್ ಮತ್ತು ರೆಸ್ಟೋರೆಂಟ್ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಆದಷ್ಟು ಬೇಗ ಅವುಗಳನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿದರು.
ಮೇನ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ನಿತಿನ್ ಗುತ್ತೇದಾರ್ ಅಫಜಲ್ಪುರ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದರು. ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಹೋಟೆಲ್ ನಡೆಸ್ತಾ ಇದ್ದಾರೆ. ಅಲ್ಲಿ ಒಂದು ಪತ್ಕಿ ಅಂತೇಳಿ ಒಬ್ಬ ಲ್ಯಾಂಡ್ ಲಾರ್ಡ್ ಅವರು ಪ್ಲಾಟ್ಗಳು ಹಾಕಿದ್ದಾರೆ. ಅದು ಆ ಲೇಔಟ್ನಲ್ಲಿ ನಾಲ್ಕು ಪ್ಲಾಟ್ಗಳು ಗಾರ್ಡನ್ ಅಂತ ಬಿಟ್ಟಿದ್ದಾರೆ. ಆ ಗಾರ್ಡನ್ ಅಂತ ಬಿಟ್ಟಂಥ ಪ್ಲಾಟ್ಗಳನ್ನು ಇವರು ಆ ಪ್ಲಾಟ್ನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇದು ಲ್ಯಾಂಡ್ ಲಾರ್ಡು, ನಿತಿನ್ ಗುತ್ತೇದಾರರು ಮತ್ತು ಪಂಚಾಯತಿ P D O and members ಕೂಡಿ ಭಾಳ ದೊಡ್ಡ ಹಗರಣ ನಡೆದಿದ್ದಾರೆ. ಸೊ ಲ್ಯಾಂಡ್ ಲಾರ್ಡು ಹೈಕೋರ್ಟ್ಗೆ ಹೋಗಿ ಒಂದೇನೋ ಮಿಸ್ರೆಪ್ರೆಸೆಂಟೇಷನ್ ಮಾಡಿ ಒಂದೇನೋ ಆರ್ಡರ್ ತಂದಿದ್ದಾರೆ. ನಾಲ್ಕು ಪ್ಲಾಟ್ ಬಗ್ಗೆ ಬಿಟ್ಟು ಎರಡು ಪ್ಲಾಟ್ನಲ್ಲಿ ಗಾರ್ಡನ್ ಮಾಡಿರಿ ಅಂತ, ಎರಡು ಪ್ಲಾಟ್ ಅವ್ರು ಬಿಟ್ಟು ಕೊಡ್ರಿ ಅಂತ ಒಂದು ಆರ್ಡರ್ ತಂದಿದ್ದಾರೆ. ಅದಕ್ಕೆ ಪಾರ್ಟಿ ಜಿಲ್ಲಾಧಿಕಾರಿ, ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ ಮತ್ತು ಪಿ ಡಿ ಒ. ಸೊ ಅದು ಡಿಫೆಕ್ಟಿವ್ ಆರ್ಡರ್ ಅಂತೇಳಿ ಇವರು ಅಪೀಲ್ಗೆ ಹೋಗಿಲ್ಲ. ಆರು ತಿಂಗಳಾದರೂ ಕೂಡ ಡಿಫೆಕ್ಟಿವ್ ಇದೆ, ಅಪೀಲ್ ಹೋಗ್ಬೇಕಾಗಿತ್ತು, ಅವ್ರು ಹೋಗಿಲ್ಲ. ಯಾಕೆ ಹೋಗಿಲ್ಲ ಅದೆಲ್ಲ ನಾವು ಕೆದ್ರೆ ನೋಡಬೇಕಾಗ್ತದೆ. ಎನಿವೇ ಈ ಡಿಫೆಕ್ಟಿವ್ ಆರ್ಡರನ್ನು ಇವರು ಪಂಚಾಯತ್ದವರು ರೆಸೊಲ್ಯೂಷನ್ ಇದೆ, ಇದರಲ್ಲಿ ಪಂಚಾಯತ್ ರೆಸೊಲ್ಯೂಷನ್ ಇದೆ, ಡಿಫೆಕ್ಟಿವ್ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ ಅವರು. ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಮಾಡಿಲ್ಲ. ಅದಕ್ಕೆ ಅವ್ರದ್ದು ನಾಲ್ಕು ಪ್ಲಾಟ್ ತೆಗೆದು ಎರಡು ಪ್ಲಾಟ್ ನಾವು ಇದು ಮಾಡಿದ್ದೀವಿ ಅಂತ ಬರೆದಿದ್ದಾರೆ ಅಷ್ಟೇ. ಸೊ ಹೀಗಾಗಿ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ಮಾಫಿಯಾ, ಲ್ಯಾಂಡ್ ಮಾಫಿಯಾ ಎಂಟರ್ ಆಗಿದೆ ಫರಹತಾಬಾದ್ ಗ್ರಾಮದಲ್ಲಿ. ಆಗಿ panchayat members, P D O ಮತ್ತು ಇ ಒ ಕೂಡ ಅದರಲ್ಲಿದ್ದಾರೆ, ತಾಲೂಕಾ ಇ ಒ ಇದ್ದಾರೆ.
ಇವರೆಲ್ಲರೂ ಕೂಡಿ ಒಂದು ದೊಡ್ಡ ಹಗರಣ ಮಾಡಿದ್ದಾರೆ. ಮತ್ತು ಇದನ್ನು ಹಿಂಗೆ ಬಿಟ್ಟರೆ ನಾವು being a citizens of that ನಾಗರಿಕರಾಗಿ ಆ ಊರದು ಬಿಡಲಿಕ್ಕೆ ಆಗೋದಿಲ್ಲ. ಈ ಥರ ಇವರೊಬ್ಬರು ಬರ್ತಾರೆ, ನಾಳೆ ಮೇನ್ ರೋಡಿಗಿದೆ ನಾಲ್ಕು ಜನ ಬರ್ತಾರೆ, ಹಿಂಗೆ ಆಗ್ತದೆ. ಅದಕ್ಕೆ ನಾವು ಎಚ್ಚರ ವಹಿಸಿಕೊಂಡು ಇದರ ವಿರುದ್ಧ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ. ಮಾನ್ಯ ಎಂ ಐ ಪಾಟೀಲ್ ಬರ್ತಾರಲ್ಲಿ ಅಫಜಲ್ಪುರ್ ಶಾಸಕರು, ಅವ್ರಿಗೆ ಕೂಡ ಹೇಳಿದ್ರೆ ಅವರೊಂದು ಲೆಟ್ರ್ ಕೂಡ ಬರ್ತಿದ್ದಾರೆ. ಆದರೆ ಅವ್ರ ಲೆಟ್ರಿಗೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ. ಆಫೀಸರ್ ಯಾರು ಮಾಡ್ತಾರೆ, ಮಿನಿಸ್ಟರ್ದೇ ಮಾಡೋದ್ರಿಂದ ಎಮ್ ಎಲ್ ಎ ಅದು ವೀಕ್ ಎಮ್ ಎಲ್ ಎ ಯಾರು ತಗೋತಾರೆ. ಆದರೂ ಕೂಡ ಅವ್ರು ಬರ್ದಿದ್ದಾರೆ ಸಿನ್ಸಿಯರ್ ಆಗಿ, ಅದು ಕ್ಯಾನ್ಸಲ್ ಮಾಡಿ ಅದೇನು ಮಾಡಿದ್ದಾರೆ ಅಂತೇಳಿ. ಅದು ಇಷ್ಟಾದರೂ ಕೂಡ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.